ನಾನು ನಾಡ ಜನತೆಗೆ ವಿನಂತಿಸುವುದೇನೆಂದರೆ, ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಬಿಟ್ಟು ವಿಚಾರ. ಮುಖ್ಯಮಂತ್ರಿಗಳು ಅದೇ ತೀರ್ಮಾನಕ್ಕೆ ಬದ್ಧರಾಗಿರ್ತಾರೋ ಅಥವಾ ತೀರ್ಮಾನ ಬದಲಿಸುತ್ತಾರೋ ಅದು ಅವ್ರ ವಿಚಾರ. ದೇವಿ ಚಾಮುಂಡೇಶ್ವರಿ ಅವರ ಭಕ್ತರು ಬಾನು ಮುಷ್ತಾಕ್ ಅವರಿಗೆ ಸ್ವೀಕಾರ ಮಾಡ್ತಾರೋ ಅಥವಾ ಬಿಡ್ತಾರೋ ಅದು ಅವ್ರ ವಿಚಾರ. ಆದರೆ ಉದ್ಘಾಟನಾ ವಿಷಯವಾಗಿ ಮುಸಲ್ಮಾನರು ಮತ್ತು ಹಿಂದೂಗಳು ನಾವು ಎಲ್ಲರೂ ಸಹೋದರರಂತೆ ಬಾಳುವ ಈ ಸಮಯದಲ್ಲಿ ಈ ವಿಷಯವನ್ನು ಚರ್ಚೆಗೆ ಬಾರದೇ ಇದ್ದರೆ ಒಳ್ಳೆಯದು. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಯಸಿದ್ದರೆ ಅವರಿಗೆ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆ ಮಾಡಬಹುದಿತ್ತು. ಇಲ್ಲ ತಮ್ಮದೇ ಪಕ್ಷದ ಯಾವುದೇ ಒಂದು ಉನ್ನತ ಹುದ್ದೆಗೆ ನೇಮಕ ಮಾಡಬಹುದಿತ್ತು, ಅಥವಾ MLC ಮಾಡಿ ಮಂತ್ರಿ ಮಾಡಬಹುದಿತ್ತು. ಈ ಎಲ್ಲ ವಿಷಯವನ್ನು ಆಚೆಗಿಟ್ಟು ನಾಡ ಹಬ್ಬದ ಉದ್ಘಾಟನಾ ಮಾಡಲು ಬಾನು ಮುಷ್ತಾಕ್ ಅವರಿಗೆ ಆಯ್ಕೆ ಮಾಡಿದ್ದರಲ್ಲಿ ಅರ್ಥಗರ್ಭಿತ ಒಂದು ಪಾಯಿಂಟ್ ಇದೆ, ಅದೊಂದು ಗಂಭೀರ ವಿಷಯ ಇದೆ. ಏನು, ಈ ಕಡೆ ಬಾನು ಮುಷ್ತಾಕ್ ಅವರು ಇಸ್ಲಾಮ ಧರ್ಮವನ್ನು ಬಿಟ್ಟು ನಾಡ ಹಬ್ಬ ಆಚರಣೆ ಮಾಡಬೇಕಾಗಿದೆ. ಆ ಕಡೆ ನಾಡದ ಜನತೆಯ ಜೊತೆಗೆ ಚಾಮುಂಡೇಶ್ವರಿ, ದೇವಿ ಚಾಮುಂಡೇಶ್ವರಿ ಅವರ ಭಕ್ತರು ಇವರಿಗೆ ಸ್ವೀಕಾರ ಮಾಡಬೇಕಾಗಿದೆ. ಅದರಲ್ಲಿ ಮಾನವೀಯತೆ ಇದೆ ಅಂತ ತಿಳ್ಕೊಂಡು ಮುಖ್ಯಮಂತ್ರಿಗಳು ಮಾಡಿರಬಹುದು. ಅಥವಾ ಈ ಎರಡೂ ಧರ್ಮಗಳಲ್ಲಿ ಜಗಳ ಹಚ್ಚಿ ಚಪ್ಪಾಳೆ ಬಾರಿಸಲು ಅವರು ಬಯಸಿರಬಹುದು. ಏನಿದೆ ಅಂತ ಅವರ ಮನಸ್ಸಿನಲ್ಲಿ ಏನಿದೆ ಅದು ನಮ್ಗೆ ಗೊತ್ತಾಗಲ್ಲ. ಈಗ ಅಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಅವರು ಮುಸಲ್ಮಾನರು ಪೂಜೆ ಮಾಡುತ್ತಾರಾ? ಅವರು ಇಸ್ಲಾಮ ಧರ್ಮದ ಎಲ್ಲ ನಿಯಮಗಳನ್ನು ಪಾಲಿಸುತ್ತಿದ್ದಾರೋ ಅಥವಾ ಇಲ್ಲ, ಅದು ಅವರಿಗೆ ಬಿಟ್ಟು ವಿಚಾರ. ನಾನೊಬ್ಬ ಭಾರತೀಯ ಮುಸಲ್ಮಾನನಾಗಿ ಇಸ್ಲಾಮಿನ ಎಲ್ಲ ಧರ್ಮಗಳನ್ನು ಪಾಲಿಸಲು ನನಗೆ ಸಾಧ್ಯ ಆಗದೇ ಇರುವುದು ನಾನು ಅನುಭವಿಸಿದ್ದೇನೆ.
ಆದುದರಿಂದ ಸಂದರ್ಭಕ್ಕನುಸಾರವಾಗಿ ಆ ಸಮಯದಲ್ಲಿ, ಆ ಸಮಯಕ್ಕೆ ತಕ್ಕಂತೆ, ಆ ಕಾರ್ಯಕ್ರಮಕ್ಕೆ ತಕ್ಕಂತೆ ನಾವು ನಾಡಿನ ಜನತೆಯ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಳುವುದು ಇದು ನಮ್ಮ ಜವಾಬ್ದಾರಿ. ಆದುದರಿಂದ ಈ ವಿಷಯವನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. أعوذ بالله من الشيطان الرجيم. بسم الله الرحمن الرحيم. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿ ನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. हे प्रभु आनंद दाता, हे प्रभु आनंद दाता, ज्ञान हमको दीजिए, शीघ्र सारे दुर्गुणों से दूर हमको कीजिए। हे प्रभु आनंद दाता, ज्ञान हमको दीजिए। ನಾನು ಈ ಪದ್ಯಗಳನ್ನು ಹಾಡಲು ಕಾರಣವೇನೆಂದರೆ, ಕರ್ನಾಟಕ ಸರ್ಕಾರ ಮಾನ್ಯ ಬಾನು ಮುಷ್ತಾಕ್ ಅವರಿಗೆ ನಾಡೋತ್ಸವ ಉದ್ಘಾಟನೆಯ ಜವಾಬ್ದಾರಿಯನ್ನು ನೀಡಿರುತ್ತಾರೆ. ಅವರು, ಬಾನು ಮುಷ್ತಾಕ್ ಅವರು ಮುಸಲ್ಮಾನರೆಂದು ಆಯ್ಕೆ ಮಾಡಿರುವುದಿಲ್ಲ. ಅವರೊಬ್ಬ ಬೂಕರ್ ಪ್ರಶಸ್ತಿಯ ವಿಜೇತರೆಂದು ಅವರಿಗೆ ಆಯ್ಕೆ ಮಾಡಲಾಗಿದೆ. ಇದನ್ನು ಮೊಟ್ಟ ಮೊದಲು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಇನ್ನು ಮುಂದೆ ನಾಡೋತ್ಸವ ಉದ್ಘಾಟನೆ ಮಾಡುವುದಕ್ಕೆ ಏನೇನು ಶಿಷ್ಟಾಚಾರ ಇದೆ ಅವೆಲ್ಲವನ್ನು ಪಾಲಿಸಬೇಕಾಗಿದೆ. ಅದು ಬಾನು ಮುಷ್ತಾಕ್ ಅವರು ಪಾಲಿಸುತ್ತಾರಾ ಅನ್ನೋದು ಒಂದು ಪ್ರಶ್ನೆ ಚಿಹ್ನೆ ಬಂದಿದೆ. ನನಗನಿಸಿದ ಮಟ್ಟಿಗೆ ಚಾಚು ತಪ್ಪದೆ ಎಲ್ಲ ನಿಯಮಗಳನ್ನು ಬಾನು ಮುಷ್ತಾಕ್ ಅವರು ಪಾಲಿಸುತ್ತಾರೆಂದು ನಂಬಿದ್ದೇನೆ. ಅದಕ್ಕೆ ಕಾರಣ ಅದು ನಾಡ ಹಬ್ಬ. ನಾಡ ಹಬ್ಬದಲ್ಲಿ ನಾಡಿನ ಎಲ್ಲ ಜನತೆಯನ್ನು ಸಂತೋಷಪಡಿಸಲೆಂದೇ ಅವರು ಆ ನಾಡ ಹಬ್ಬದ ಉದ್ಘಾಟನೆಯನ್ನು ಮಾಡುತ್ತಿದ್ದಾರೆ. ಈಗ ಅಲ್ಲಿ ಒಂದು ಪ್ರಶ್ನೆ ಬರುತ್ತೆ, ಅವರು ಮುಸಲ್ಮಾನರು ಪೂಜೆ ಮಾಡುತ್ತಾರಾ ಅಂತ. ಅವರು ಇಸ್ಲಾಮ ಧರ್ಮದ ಎಲ್ಲ ನಿಯಮಗಳನ್ನು ಪಾಲಿಸುತ್ತಿದ್ದಾರೋ ಅಥವಾ ಇಲ್ಲ, ಅದು ಅವರಿಗೆ ಬಿಟ್ಟ ವಿಚಾರ. ನಾನೊಬ್ಬ ಭಾರತೀಯ ಮುಸಲ್ಮಾನನಾಗಿ ಇಸ್ಲಾಮಿನ ಎಲ್ಲ ಧರ್ಮಗಳನ್ನು ಪಾಲಿಸಲು ನನಗೆ ಸಾಧ್ಯ ಆಗದೇ ಇರುವುದು ನಾನು ಅನುಭವಿಸಿದ್ದೇನೆ. ಆದುದರಿಂದ ಸಂದರ್ಭಕ್ಕನುಸಾರವಾಗಿ ಆ ಸಮಯದಲ್ಲಿ ಆ ಸಮಯಕ್ಕೆ ತಕ್ಕಂತೆ, ಆ ಕಾರ್ಯಕ್ರಮಕ್ಕೆ ತಕ್ಕಂತೆ ನಾವು ನಾಡಿನ ಜನತೆಯ ಮನಸ್ಸಿಗೆ ನೋವಾಗದಂತೆ ನಡೆದುಕೊಳ್ಳುವುದು ಇದು ನಮ್ಮ ಜವಾಬ್ದಾರಿ. ಆದುದರಿಂದ ಈ ವಿಷಯವನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಇಲ್ಲಿ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ಬಯಸಿದ್ದರೆ ಅವರಿಗೆ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆ ಮಾಡಬಹುದಿತ್ತು. ಇಲ್ಲ ತಮ್ಮದೇ ಪಕ್ಷದ ಯಾವುದೇ ಒಂದು ಉನ್ನತ ಹುದ್ದೆಗೆ ನೇಮಕ ಮಾಡಬಹುದಿತ್ತು, ಅಥವಾ MLC ಮಾಡಿ ಮಂತ್ರಿ ಮಾಡಬಹುದಿತ್ತು. ಈ ಎಲ್ಲ ವಿಷಯವನ್ನು ಆಚೆಗಿಟ್ಟು ನಾಳೆ ಹಬ್ಬದ ಉದ್ಘಾಟನಾ ಮಾಡಲು ಬಾನು ಮುಷ್ತಾಕ್ ಅವರಿಗೆ ಆಯ್ಕೆ ಮಾಡಿದ್ದರಲ್ಲಿ ಅರ್ಥಗರ್ಭಿತ ಒಂದು ಪಾಯಿಂಟ್ ಇದೆ, ಅದೊಂದು ಗಂಭೀರ ವಿಷಯ ಇದೆ. ಏನು, ಈ ಕಡೆ ಬಾನು ಮುಷ್ತಾಕ್ ಅವರು ಇಸ್ಲಾಂ ಧರ್ಮವನ್ನು ಬಿಟ್ಟು ನಾಡ ಹಬ್ಬ ಆಚರಣೆ ಮಾಡಬೇಕಾಗಿದೆ. ಆ ಕಡೆ ನಾಡದ ಜನತೆಯ ಜೊತೆಗೆ ಚಾಮುಂಡೇಶ್ವರಿ ದೇವಿ ಚಾಮುಂಡೇಶ್ವರಿ ಅವರ ಭಕ್ತರು ಇವರಿಗೆ ಸ್ವೀಕಾರ ಮಾಡಬೇಕಾಗಿದೆ. ಅದರಲ್ಲಿ ಮಾನವೀಯತೆ ಇದೆ ಅಂತ ತಿಳ್ಕೊಂಡು ಮುಖ್ಯಮಂತ್ರಿಗಳು ಮಾಡಿರಬಹುದು. ಅಥವಾ ಈ ಎರಡೂ ಧರ್ಮಗಳಲ್ಲಿ ಜಗಳ ಹಚ್ಚಿ ಚಪ್ಪಾಳೆ ಬಾರಿಸಲು ಅವರು ಬಯಸಿರಬಹುದು. ಏನಿದೆ ಅಂತ ಅವ್ರ ಮನಸ್ಸಿನಲ್ಲಿ ಏನಿದೆ ಅದು ನಮಗೆ ಗೊತ್ತಾಗಲ್ಲ. ಆದರೆ ನಾನು ನಾಡ ಜನತೆಗೆ ವಿನಂತಿಸುವುದೇನೆಂದರೆ, ಬಾನು ಮುಷ್ತಾಕ್ ಅವರು ಉದ್ಘಾಟನೆ ಮಾಡ್ತಾರೋ ಬಿಡ್ತಾರೋ ಅದು ಅವ್ರಿಗೆ ಬಿಟ್ಟು ವಿಚಾರ. ಮುಖ್ಯಮಂತ್ರಿಗಳು ಅದೇ ತೀರ್ಮಾನಕ್ಕೆ ಬದ್ಧರಾಗಿರ್ತಾರೋ ಅಥವಾ ತೀರ್ಮಾನ ಬದಲಿಸುತ್ತಾರೋ ಅದು ಅವ್ರ ವಿಚಾರ. ದೇವಿ ಚಾಮುಂಡೇಶ್ವರಿ ಅವರ ಭಕ್ತರು ಬಾನು ಮುಷ್ತಾಕ್ ಅವರಿಗೆ ಸ್ವೀಕಾರ ಮಾಡ್ತಾರೋ ಅಥವಾ ಬಿಡ್ತಾರೋ ಅದು ಅವ್ರ ವಿಚಾರ. ಆದರೆ ಉದ್ಘಾಟನಾ ವಿಷಯವಾಗಿ ಮುಸಲ್ಮಾನರು ಮತ್ತು ಹಿಂದೂಗಳು ನಾವು ಎಲ್ಲರೂ ಸಹೋದರರಂತೆ ಬಾಳುವ ಈ ಸಮಯದಲ್ಲಿ ಈ ವಿಷಯವನ್ನು ಚರ್ಚೆಗೆ ಬಾರದೇ ಇದ್ದರೆ ಒಳ್ಳೆಯದು. ಚಾಮುಂಡಿ ಬೆಟ್ಟ ಅದು ಸಾರ್ವಜನಿಕರ ಆಸ್ತಿ ಎಂಬ ಒಂದು ವಾದ ವಿವಾದ ಪ್ರಾರಂಭ ಆಗಿದೆ. ಚಾಮುಂಡಿ ಬೆಟ್ಟ ಅಂದರೆ ಅದು ಹೆಸರೇ ಚಾಮುಂಡಿ ಬೆಟ್ಟ, ಅದು ದೇವಿ ಚಾಮುಂಡೇಶ್ವರಿಗೆ ಸೇರಿದ್ದು. ಯಾಕೆಂದ್ರೆ ಹಲವಾರು ಭೂಮಿಗಳು ಗುರುದ್ವಾರಾಗೆ, ಜೈನ್ ಬಸ್ತಿಗಳಿಗೆ, ದೇವಾಲಯಗಳಿಗೆ, ಮಸೀದಿಗಳಿಗೆ, ಈದ್ಗಾಗಳಿಗೆ ಅದು ಆಗಲೇ ನಾಮಕರಣ ಮಾಡಿ ಆಗಿದೆ. ಅದರಂತೆ ಚಾಮುಂಡಿ ಬೆಟ್ಟ ದೇವಿ ಚಾಮುಂಡಿಗೆ ಸೇರಿದ್ದು ಎಂದು ತೀರ್ಮಾನ ಆಗಿದೆ. ಈಗ ಕೆಲವೊಬ್ಬರು ಬಾನು ಮುಷ್ತಾಕ್ ಚಾಮುಂಡಿ ಬೆಟ್ಟ ಏರಕೂಡ್ದು ಅಂತ ವಾದ ಮಾಡಿದ್ದಾರೆ, ಅದು ಅವ್ರಿಗೆ ಬಿಟ್ಟು ವಿಚಾರ. ಆದರೆ ನನ್ನ ವಿಚಾರವನ್ನು ನಾನು ಪ್ರಕಟಿಸಿದ್ದೇನೆ. ಎಲ್ಲರೂ ಸಕಾರಾತ್ಮಕವಾಗಿ ವಿಚಾರ ಮಾಡಿದರೆ ಅದು ಒಳ್ಳೆಯದು. ಇದರಲ್ಲಿ ರಾಜಕೀಯ ಮಾಡೋದಾಗಲಿ ಅಥವಾ ಧರ್ಮಗಳಿಗೆ ಎಳೆದು ತರುವುದಾಗಲಿ ಅದಕ್ಕೂ ಧರ್ಮಕ್ಕೆ ಸಂಬಂಧವಿಲ್ಲ ಅಂತ ನಾನು ಭಾವಿಸಿದ್ದೇನೆ. ನಾನು ಹಜರತ್ ಅಬ್ದುಲ್ ಕರೀಂ ಹಾಸಿಂ ಪೀರ್ ದೇಸಾಯಿ, MA B.Ed, Kannada, Hindi, Urdu, ವಿಚಾರವಾದಿ, ಕ್ರಾಂತಿಕಾರಿ ಕವಿ, ರಾಷ್ಟ್ರೀಯ ಅಧ್ಯಕ್ಷ, ನವರಂಗ್ ಕಾಂಗ್ರೆಸ್ ಪಾರ್ಟಿ. ಮನೆ ಮಂತ್ರಾಲಯ, ಈ ದೇಶ ದೇವಾಲಯ, ಮನೆ ಮಂತ್ರಾಲಯ, ಈ ದೇಶ ದೇವಾಲಯ, ಮಾನವ ಕುಲವನ್ನು ಅರಿತು ಬಾಳಿದರೆ ಅದು ನಮ್ಮ ಸ್ವರ್ಗಾಲಯ. ಮನೆ ಮಂತ್ರಾಲಯ, ಈ ದೇಶ ದೇವಾಲಯ, ಕಾಶಿ ವಿಶ್ವನ ಕಣವೇ ಇದು, ಕಾಶಿ ವಿಶ್ವನ ಕಣಮೆ ಇದು, ಮಥುರ ಕೃಷ್ಣನ ಮಹಿಮೆ ಇದು, ಅಯೋಧ್ಯೆಯಲ್ಲಿ ಜನಿಸಿದ ರಾಮನ ವನವಾಲಯ, ಮನೆ ಮಂತ್ರಾಲಯ, ಈ ದೇಶ ದೇವಾಲಯ. ಇದು ನಾನು ಬರೆದ ಪದ್ಯ. ಇನ್ನೂ ಸಾಕಷ್ಟಿದೆ, ಆದರೆ ಸಮಯದ ಅಭಾವ, ಇದು ಎಲ್ಲ ವಿಡಿಯೋದಲ್ಲಿ ನಾನು ಮಾಡೋಕ್ಕಾಗಲ್ಲ. ಧನ್ಯವಾದಗಳು.